ಕಮಿಟಿ ಒಂದಿದೆ ಅದಕ್ಕೆ ಅವರೆಲ್ಲ ಒಂದು ರಿಪೋರ್ಟ್ ಎಲ್ಲ ರೆಡಿ ಮಾಡಿದ್ದಾರೆ ಕಳಿಸಿದ್ದಾರೆ ಅದು ಬರಲಿ ಅಂತ ಕಾಯ್ತಾ ಇದ್ದೀವಿ ಅವ್ರು ಬಂದ ತಕ್ಷಣ ಅವ್ರು ಬಿಟ್ಬಿಟ್ಟಿದ್ವಿ ನಾವು ನಾವು ಅದಕ್ಕೆ ಗೌರ್ಮೆಂಟ್ ನಾವು ಇಂಟರ್ಫೇರ್ ಆಗೋದಿಲ್ಲ ಸೊ ಏನು ತೀರ್ಮಾನ ಮಾಡ್ತಾರೋ ಅವರು ಆಗಲೇ ಒಂದು ತೀರ್ಮಾನಕ್ಕೆ ಬಂದು ಹೋಗಿದೆ ಅದು ನನಗೆ ಮಾಹಿತಿ ನಾನು ಅದು ಅವ್ರ ರಿಪೋರ್ಟ್ನ ನಾನು ತಕ್ಕೊಂಡು ನಾನು ಇಂಟರ್ಫೇರ್ ಆಗಿ ಕೇಳಿ ಸರಿ गोवर्मेंट <coughs> अप्रूव <vakt> So, so far pmr has not floated the bankers because of the double decker. Is the double decker project delaying the matter? No, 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 no. Government has to give an upload for it. The mm -hmm. government. We have to give funds to it. They are asking for 9,800 crores. We, we have placed this before the cabinet. It is not a small money. It is the corporation. that have to pay that expenditure. In turn, government has to help the corporation. So, we have decided it is a ಲಾಂಗ್ ವೆರಿ ಗುಡ್ಡಿ ತೀರ್ಮಾನ ಮಾಡಿಕೊಂಡಿದ್ದಾರೆ ನೀರ್ನವ್ರು ಅವರೆಲ್ಲ ಕೊಟ್ಟಿದ್ದಾರೆ ನಾನು ನಿರ नेक्स्ट ಕ್ಯಾಬರೇಟ್ ಅಲ್ಲಿ ನಾವು ಚಾಲ ಪ್ರಸ್ತಾವಿಸಿದ್ದೀವಿ ಕ್ಯಾಬರೇಟ್ ಗೆ 80 ಪೈಸೆ ಜಾಸ್ತಿ ಮಾಡೋದು 1000 80 ಪೈಸೆ ಸರ್ 1 ಲೀಟರ್ ಗೆ 70 ರೂಪಾಯಿ 1 ಲೀಟರ್ ಗೆ ನಾವು 5 ಪೈಸೆ ತಗೋತೀವಿ ಇದರಲ್ಲಿ ಇದು ನಿರ್ಣ 0.3 1.5 ರೂಪಾಯಿ 5 ರೂಪೀಸ್ ಏನೋ ಮಾಡಿದರೆ ಡೌನ್ ಮಾಡ್ತೀವಿ 1 ಪೈಸೆ 1 ಲೀಟರ್ ಗೆ ಏನೋ ಸ್ಮಾಲ್ 1 ಪೈಸೆ เงี้ย ಇರಬೇಕು ಅವರು ಒಂದು ಪ್ರಪೋಸಲ್ ಕೊಟ್ಟಿದಾರದು ಬಿಡಿ ಅವರು

ಇದು ಆಲ್ರೆಡಿ ಚರ್ಚೆ ಆಗಿದೆ ಸರ್ دیکھیں ನೀವೆಂಗೆ ಅಗ್ರಿ ಮಾಡಿದ್ ಫೋರ್ ಕ್ವಿಟಿ ಕೋರ್ಟಿ ನೀವೆ ಸರ್ ಕಿಂಗ್ ಆಫ್ ಫೇಸ್ ಆಫ್ ವಿಡಿಯಾವಲ್ಲ ಇಂಟರ್ನಲ್ ಇಶ್ಯೂಸ್ ವಿಲ್ ಸॉಲ್ಡ್ ಔಟ್ ಸರ್ ಸರ್ ಈಸಲಿ ಬಜೆಟ್ ನಲ್ಲಿ ಗ್ರೇಟರ್ ಬೆಂಗಳೂರಿಗೆ ಏನರೋ ಅಂತ ನಾನು ಅಂತಿದಿಲ್ಲ ಗ್ರೇಟರ್ ಬೆಂಗಳೂರಿಗೆ ಯಾವಾಗ ಚಂದನೆ ಬರಬಹುದು ಯಾವುದೇ ಲ ಆಪಿನಿಯನ್ ಬಂದಿದೆ ಸರ್ ಪಬ್ಲಿಕ್ ಸ್ಕೌಲ್ ನಲ್ಲಿ ಇಲ್ಲಿ ಬಿಡದಿತ್ತವ ಇತ್ತು ಅದನ್ನ ಟೌನ್ಶಿಪ್ ಗೆ ಅಪ್ರೂವ್ ಎರಡನೇದು ಈಗ ಪಬ್ಲಿಕ್ ಹಿಯರಿಂಗ್ ಕರೆದಿದ್ದಾರೆ ಬೆಂಗ್ಳೂರ್ ಸಿಟಿ ಗ್ರೇಟರ್ ಬ್ಯಾಂಗ್ಳೂರ್ ಬಗ್ಗೆ ನಮ್ಮ ರಿಜ್ವಾನ್ ಅವರ ಅಧ್ಯಕ್ಷತೆಯಲ್ಲಿ ಆಲ್ ಪಾರ್ಟಿ ಎಮ್ ಎಲ್ ಎಸ್ ಎಲ್ಲ ಕೂತ್ಕೊಂಡು ಚರ್ಚೆ ಮಾಡಿದ್ದಾರೆ ಆಲ್ಮೋಸ್ಟ್ ಎಲ್ಲ ಒಂದು ಡಿಶನ್ ಬಂದಿದ್ದಾರೆ ಎಮ್ ಎಲ್ ಎಸ್ ಹತ್ರ ಎಲ್ಲ ಚರ್ಚೆ ಮಾಡಿ ಅಂತ ಹೇಳಿದ್ವಿ ಬೆಂಗ್ಳೂರ್ ಸಿಟಿ ಎಮ್ ಎಲ್ ಎಸ್ ಹತ್ರ ಅದು ಮುಗಿದೆ ಈಗ ಸಾಧುಗಳು ಕರಿತಾ ಇದ್ದೀವಿ ಪಬ್ಲಿಕ್ ಹಿಯರಿಂಗ್ ಕೇಳ್ತಾ ಅವ್ರಿಗೂ ಪಬ್ಲಿಕ್ ನಾನು ಏನು ಮಾಡಿದಾರ ನನಗೆ ಗೊತ್ತಿಲ್ಲ ಅವ್ರು ಏನು ಮಾಡಿದ್ದಾರೆ ಅದನ್ನು ನೀವು ಮಾಡಿರೋದನ್ನ ಸಾಧ್ಯ ನೀವು ಹೋಗಿ ಕ್ವಶನ್ಸ್ ಕೇಳಿ ನೀವು ಹೋಗಿ ಅದಕ್ಕೆ ಬಗ್ಗೆ ನಿಮ್ದು ಒಪಿನಿಯನ್ ಇದು ಪ್ಲಸ್ ಅವ್ರ ಒಪಿನಿಯನ್ ತಗೊಂಡು ಎರಡನೇ ಏರ್ಪೋರ್ಟ್ ಎರಡನೇ ಏರ್ಪೋರ್ಟ್ ಸ್ಥಳಾವಕಾಶ ಅದು ಚರ್ಚೆ ಆಗ್ತಾ ಇದೆ ಅದು ನಾನು ಚೀಫ್ ಮಿನಿಸ್ಟು ನಮಿಬ್ರುಗು ನಾವು ಪ್ರೆಸೆಂಟ್ ಮಾಡ್ತಾರೆ ಅದಾದ್ಮೇಲೆ ನಾವು ಏರ್ಪೋರ್ಟ್ ಅವ್ರೂ ಕೇಳಬೇಕು ಅವ್ರದ್ದು ಭಾಳ ಮುಖ್ಯ ಯಾಕೆಂದರೆ ನಾವು ಅಂದ್ಕೊಂಡು ಜಾಗದಲ್ಲೆಲ್ಲ ಅವ್ರು ಮಾಡೋಕ್ಕಾಗುತ್ತೆ ಅದಕ್ಕೆಲ್ಲ ಲೆಕ್ಕಾಚಾರ ಇದೆ ಗುಡ್ಡಲಿ ಇರಬಾರ್ದು ಜಮೀನು ಮಟ್ಟ ಇರಬೇಕು ಏನು ಟ್ರಾಫಿಕ್ ಸಮಸ್ಯೆ ಸೆಕ್ಯೂರಿಟಿ ಸಮಸ್ಯೆ ಇವೆಲ್ಲ ಇದೆ ಅದೆಲ್ಲ ಅವ್ರೇನು ತೀರ್ಮಾನ ಮಾಡ್ತಾರೆ ಅದಾದಮೇಲೆ

ಸಿಟಿ ಕಾರ್ಪೋರೇಷನ್ ಬೆಂಗಳೂರು ಆಗಲೇ ಇವರು ನಮ್ಮ ಒಂದು ಕಮಿಟಿನೇ ಮಾಡಿದಿವಲ್ಕ ಅಸೆಂಬ್ಲಿ ಬಿಲ್ಲೆ ಪ್ರೆಸೆಂಟ್ ಮಾಡ್ಬಿಟ್ಟು ಅದ್ರ ಬಗ್ಗೆ ಜಾಯಿಂಟ್ ಅಸೆಂಬ್ಲಿ ಕಮಿಟಿಯನ್ನು ಚರ್ಚೆ ಮಾಡ್ತಾ ಇದ್ದಾರೆ ಎಂಎಲ್ ಎಂ ಎಲ್ ಸಿಗಳು

When will the master plan be ready? Already they are working yeah. out. So 2020 uh, there was a comprehensive mobility plan.